ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಾವು ನಮ್ಮ ಜೀವನದಲ್ಲಿ ಪಾಸಿಟಿವ್ನ ಮೈಗೂಡಿಸ್ಕೊಂಡ್ರೆ ನಮ್ಮ ಜೀವನ ತುಂಬೆಲ್ಲ ಪಾಸಿಟಿವಿಟಿನೇ ಇರುತ್ತೆ. ನಮ್ಮ ಜೀವನದಲ್ಲಿ ನಾವು ನೆಗೆಟಿವನ್ನು ತುಂಬಿಕೊಂಡರೆ ನೆಗೆಟಿವಿಟಿಯೇ ನಮ್ಮ ಜೀವನದ ಏನೋ ಒಂದು ಭಾಗವಾಗಿ ಬಿಡ್ತದೆ ಅಂತಕ್ಕಂಥ ಒಂದು ಮಾತನ್ನು ಒಂದು ಉದಾಹರಣೆ ಮೂಲಕ ಇವತ್ತು ನಾನು ನಿಮಗೆ ತಿಳಿಸೋದಕ್ಕೆ ಬಂದಿದ್ದೇನೆ. ಒಂದು ಚಿಕ್ಕ ಕಥೆಯನ್ನು ಹೇಳ್ತೇನೆ ನೋಡಿ. ಒಂದೊಮ್ಮೆ ಒಬ್ಬ ವ್ಯಕ್ತಿ, ಒಬ್ಬ ಸಾಧು, ಏನು ಮನೆ ಮನೆಗಳಿಗೆ ಹೋಗಿ, ಸಾಧುಗಳಂದರೆ ಗೊತ್ತಿದೆ ನಿಮಗೆ, ಹೌದಾ? ಮನೆ ಮನೆಗಳಿಗೆ ಹೋಗಿನೇ ಯಾಚಿಸಿನೇ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಹಾಗಾಗಿ ಒಬ್ಬ ಸಾಧು ಹೀಗೆ ಎಲ್ಲರ ಮನೆ ಮುಂದೆನೂ ಹೋಗಬೇಕಾದ್ರೆ ಒಬ್ಬರು ಹೆಣ್ಣುಮಗಳ ಮನೆ ಮುಂದೆ ಬರ್ತಾರೆ, ಕೇಳ್ತಾರೆ, ಭವತಿ ಭಿಕ್ಷಾಂ ದೇಹಿ ಅಂತಕ್ಕಂಥದ್ದು. ಆಗ ಆ ಹೆಣ್ಮಗಳು ತುಂಬ ಕೋಪ ಮಾಡ್ಕೊಂಡ್ಬರ್ತಾಳೆ, ಸಿಟ್ಟಿನಿಂದ ಬರ್ತಾಳೆ. ದಿನಾಲು ಪ್ರತಿನಿತ್ಯವೂ ಸಹ ಇಲ್ಲ ಹೋಗು, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು ಅಂತ ಕಳಿಸ್ತಾ ಇರ್ತಾರೆ ಪ್ರತಿನಿತ್ಯ. ಇನ್ನೊಮ್ಮೆ ಬರ್ತಾರೆ, ಮತ್ತೊಂದು ದಿನ ಬರ್ತಾರೆ ಆ ಸಾಧು. ಆಗ ಆಕೆ ಏನು ಹೆಣ್ಮಗಳು ಇರ್ತಾಳೆ, ಆಕೆ ಅವತ್ತು ಕೋಪದಿಂದ ಬಂಡೆ ಒರೆಸ್ತಾ ಇರ್ತಾಳೆ, ನೆಲವನ್ನು ಒರೆಸ್ತಾ ಇರ್ತಾಳೆ. ಆ ಬಟ್ಟೆಯನ್ನೇ ತೆಗೆದುಕೊಂಡು ಬಂದು ಆ ಸಾಧುವಿನ ಜೋಳಿಗೆಗೆ ಹಾಕ್ತಾಳೆ, ತಗೊಂಡು ಹೋಗು ಇದನ್ನೇ ಅಂತಕ್ಕಂಥದ್ದು. ಹೌದಾ? ನೋಡಿ, ತುಂಬ ಕೋಪ, ಸಿಟ್ಟು, ತಾಪ, ಏನಂತೀರಿ ಅದಕ್ಕೆ, ಆ್ಯಂಗ್ಸೈಟಿ, ಹೌದಾ, ಎಲ್ಲವೂ ಇರುತ್ತೆ ಆ ಹೆಣ್ಮಗಳಲ್ಲಿ. ಆಕೆ ಬಂದು ಆ ಬಂಡೆ ಒರೆಸ್ತಾ ಇರ್ತಾಳೆ, ಕೋಪದಿಂದ ಬಂಡೆ ಒರೆಸ್ತಾ ಇರ್ತಾಳೆ. ಆ ಬಂಡೆ ಒರೆಸ್ತಕ್ಕಂಥ ಬಟ್ಟೆಯನ್ನೇ ತಂದು ಆ ಸಾಧುವಿನ, ಆ ಸನ್ಯಾಸಿಯ ಜೋಳಿಗೆಗೆ ಹಾಕಿಬಿಡ್ತಾಳೆ ಆಕೆ. ಸಾಧುಗಳು ಏನೂ ಮಾಡೋದಿಲ್ಲ. ಆ ಸನ್ಯಾಸಿ ನಗ್ತಾರೆ, ಒಂದು ಮುಗುಳು ನಗೆಯನ್ನು ಕೊಟ್ಟು ಅವರು ಮುಂದಕ್ಕೆ ಹೋಗ್ತಾರೆ. ಆ ಸನ್ಯಾಸಿ ಒಂದು ನದಿ ತೀರಕ್ಕೆ ಬರ್ತಾರೆ. ಆಗ ಬಂದು ಆ ಬಟ್ಟೆಯನ್ನು ಹಾಕಿರ್ತಾಳೆ ಆಕೆ. ಆಕೆ ಏನು ಸಾಧುವಿನ ಏನು ಕೈ ಚೀಲದೊಳಗೆ ಹಾಕಿರ್ತಾಳೆ, ಜೋಳಿಗೆಯಲ್ಲಿ ಹಾಕಿರ್ತಾಳೆ. ಅದನ್ನು ತೆಗೆದುಕೊಂಡು ಸ್ವಚ್ಛವಾಗಿ ಆ ನದಿಯಲ್ಲಿ ತೊಳಿತಾರೆ. ತೊಳೆದು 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 ತೊಳೆದ ಮೇಲೆ ಅದು ಎಲ್ಲ ಕ್ಲೀನ್ ಆಗೋಗುತ್ತೆ, ಆ ಬಟ್ಟೆ ಎಲ್ಲ ಕ್ಲೀನ್ ಆಗೋಗುತ್ತೆ. ಆಗ ಅದರಲ್ಲಿರ್ತಕ್ಕಂಥ ಎಳೆಯನ್ನು, ದಾರದ ಎಳೆಯನ್ನು ಬಿಡಿಸ್ತಾರೆ. ದಾರದ ಎಳೆಯನ್ನು ಬಿಡಿಸಿ ಅದೆಲ್ಲವನ್ನು ಒಣಗಿಸಿ ಅದನ್ನೇ ಅವರು ಹೊಸಿತಾರೆ. ಹೌದಾ? ಹೊಸೆಯೋದಂತ ಗೊತ್ತಿದೆ ನಿಮಗೆ, ನಾವು ದೀಪದ ಬತ್ತಿಯನ್ನು ಹೇಗೆ ಹೊಸಿತೀವಿ ಹಾಗೆ. ಹಾಗೆ ಅದನ್ನು ಹೊಸೆದು ಅದನ್ನು ದೇವರಿಗೆ ಏನು ಬತ್ತಿಯನ್ನು ಮಾಡಿ ಏನು ತುಪ್ಪದಿಂದ ದೀಪವನ್ನು ಹಚ್ತಾರೆ ಸಾಧುಗಳು, ಆ ಸನ್ಯಾಸಿ. ಆಗ ಅವರು ಮತ್ತೊಮ್ಮೆ ದಿನಾಲೂ ಅದೇ ನಡೀತಾ ಇರುತ್ತೆ. ಮತ್ತೊಮ್ಮೆ ಅವರು ಏನು ಅದೇ ಮನೆಯ ಮುಂದೆ ಮತ್ತೆ ಭಿಕ್ಷಕ್ಕೆ ಅಂತ ಹೋದಾಗ ಆ ಹೆಣ್ಮಗಳು ಬರ್ತಾಳೆ. ನಾನು ನಿಮಗೆ, ಆವಾಗ ಆಕೆಯ ಕೋಪ ತಣ್ಣಗಾಗಿರುತ್ತೆ. ಸ್ವಲ್ಪ ದಿನ ಕಳೆದ ಮೇಲೆ, ನಾನು ನಿಮಗೆ ಆ ಬಟ್ಟೆಯನ್ನು ಹಾಕಿದೆ, ಮಾಸಿದ ಬಟ್ಟೆಯನ್ನು, ಮಸಿ ಬಟ್ಟೆಯನ್ನು ನಿಮಗೆ ನಾನು ಜೋಳಿಗೆಗೆ ಹಾಕಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತಕ್ಕಂಥದ್ದನ್ನು ಆಕೆ ಹೇಳ್ತಾಳೆ. ಆವಾಗ ಆ ಸಾಧುಗಳು, ಆ ಸನ್ಯಾಸಿ, ಅಮ್ಮ ನೀನು ನನಗೆ ಕ್ಷಮೆಯನ್ನು ಕೇಳಬೇಡ, ಬದಲಾಗಿ ನಾನೇ ನಿನಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಒಂದು ಏನು ಭಿಕ್ಷಕ್ಕೆ ಹೋಗಿದ್ದೆ ನಾನು, ನನಗೊಬ್ಬರು ತುಪ್ಪವನ್ನು ಕೊಟ್ಟಿದ್ದರು, ಆದರೆ ನನ್ನ ಹತ್ರ ಬತ್ತಿ ಇದ್ದಿಲ್ಲ.
ತುಪ್ಪವನ್ನು ಕೊಟ್ಟಿದ್ದರು. ನನಗೆ ನನ್ನ ಹತ್ರ ತುಪ್ಪ ಇತ್ತು, ಆದರೆ ಅದಕ್ಕೆ ದೀಪವನ್ನು ಹಚ್ಚಬೇಕು ಅಂತ ಹೇಳಿದ್ರೆ ನನಗೆ ಬತ್ತಿ ಇದ್ದಿಲ್ಲ. ಆದ್ದರಿಂದ ನೀನು ಕೊಟ್ಟಿರ್ತಕ್ಕಂಥ ಬಟ್ಟೆಯನ್ನು ನಾನು ಏನು ಮಾಡಿದೆ, ಸ್ವಚ್ಛವಾಗಿ ತೊಳೆದು ಅದನ್ನು ಒಣಗಿಸಿ ಬತ್ತಿಯನ್ನು ಮಾಡಿಕೊಂಡು ದಿನನಿತ್ಯ ದೇವರಿಗೆ ದೀಪವನ್ನು ಹಚ್ತಾ ಇದ್ದೇನೆ. ಆ ತುಪ್ಪ ದೀಪವನ್ನು ನೀನು ನನಗೆ ಕ್ಷಮೆ ಕೇಳಬಾರ್ದು, ನಾನೇ ನಿನಗೆ ಧನ್ಯವಾದ ಹೇಳ್ತೇನೆ ಅಂತಕ್ಕಂಥದ್ದನ್ನು ಆ ಸನ್ಯಾಸಿಗಳು ಹೇಳ್ತಾರೆ. ಆಗ ಆ ಗೃಹಿಣಿ ಇಷ್ಟು ನಾಚಿಕೊಂಡು ತನ್ನ ತಪ್ಪಿನ ಅರಿವಾಗಿ ಕಾಲಿಡಿದು ಕ್ಷಮೆ ಕೇಳ್ತಾಳೆ. ತಪ್ಪಾಯಿತು ನನ್ನದು, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ನಿಮಗೆ ಆ ಥರ ಮಾಡಬಾರ್ದಾಗಿತ್ತು ಅಂತಕ್ಕಂಥದ್ದನ್ನು ಆಕೆ ಬೇಡಿಕೊಂಡು ತಪ್ಪಾಯಿತು ಅಂತ ಕ್ಷಮೆ ಕೇಳ್ತಾಳೆ. ನೋಡಿ, ನಕಾರಾತ್ಮಕದಿಂದ ನಾವೇನು ಕೊಟ್ಟಿರ್ತಕ್ಕಂಥ, ನೋಡಿ ಆ ಹೆಣ್ಮಗಳು ಕೊಟ್ಟಿರ್ತಕ್ಕಂಥ ಮಸಿ ಬಟ್ಟೆಯನ್ನೇ ಆ ಸನ್ಯಾಸಿ, ಶುದ್ಧ ಸನ್ಯಾಸಿ, ತಪಸ್ಸಿನ ಶಕ್ತಿ ಇರ್ತಕ್ಕಂಥವ್ರು, ತಾಳ್ಮೆ ಇರ್ತಕ್ಕಂಥವ್ರು, ಪಾಸಿಟಿವಿಟಿ ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತಕ್ಕಂಥ ಸನ್ಯಾಸಿ ಆ ಮಸಿ ಬಟ್ಟೆಯನ್ನೇ ದೇವರಿಗೆ ದೀಪ ಹಚ್ತಕ್ಕಂಥ ಬತ್ತಿಯನ್ನಾಗಿ ಮಾಡಿಕೊಂಡರು, ಹೌದಲ್ವಾ? ನೋಡಿ, ಇದೇ ಎಷ್ಟು ಸಕಾರಾತ್ಮಕತೆ ಚಿಂತನೆಯಿಂದ ನಾವು ಕೂಡಿದರೆ ನಮ್ಮ ಜೀವನವೂ ಸಹ ಸಕಾರಾತ್ಮಕತೆಯಿಂದಲೇ ಇರ್ತದೆ. ನಾವು ನಕಾರಾತ್ಮಕವಾಗಿ ಯೋಚನೆ ಮಾಡಿದರೆ ನಮ್ಮ ಜೀವನವೂ ಸಹ ನಕಾರಾತ್ಮಕವಾಗಿಯೇ ತುಂಬಿಬಿಡುತ್ತದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.